ಶರಣಾದ ಆರು ಮಂದಿ ನಕ್ಸಲರು ಬಳಸುತ್ತಿದ್ದ ಶಸ್ತ್ರಾಸ್ತ್ರಗಳು ಪತ್ತೆಯಾಗಿವೆ. A K fifty six gun, revolver, ಬಂದೂಕು ಸೇರಿದಂತೆ ಆರು ಶಸ್ತ್ರಾಸ್ತ್ರಗಳ ಜಪ್ತಿ. ನಕ್ಸಲರು ಹೂತಿಟ್ಟಿದ್ದ ಶಸ್ತ್ರಾಸ್ತ್ರ ಪತ್ತೆ ಹಚ್ಚಿದ ಕೊಪ್ಪ ಪೊಲೀಸರು. ಕೊಪ್ಪ ತಾಲೂಕಿನ ಮೇಗೂರು ಅರಣ್ಯದಲ್ಲಿ ಹೂತಿಟ್ಟಿದ್ದ ವೆಪನ್ಸ್ ಇವು. ಕೊಪ್ಪ ಠಾಣೆ ಇನ್ಸ್ಪೆಕ್ಟರ್ ಮಂಜುನಾಥ್ ನೇತೃತ್ವದಲ್ಲಿ ಜಪ್ತಿ ಕಾರ್ಯ ಮಾಡಲಾಗಿತ್ತು. ಒಂದು ಎಕೆ ಫೋರ್ಟಿ ಸೆವೆನ್ಗೆ ಮೂವತ್ತು ಸಾವಿರ ರೂಪಾಯಿಯನ್ನ ಘೋಷಣೆ ಮಾಡಿತ್ತು. U M G, G P M, R P G, sniper rifle ಒಂದಕ್ಕೆ ಐವತ್ತು ಸಾವಿರ ರೂಪಾಯಿಯನ್ನ ಘೋಷಿಸಿತ್ತು. ಇನ್ನು ಸ್ಯಾಮ್ ಮಿಸೈಲ್ ಒಂದಕ್ಕೆ ನಲವತ್ತು ಸಾವಿರ ರೂಪಾಯಿಯನ್ನ ಘೋಷಣೆ ಮಾಡಲಾಗಿತ್ತು. ಒಂದು ಗ್ರೆನೇಡ್ಗೆ ಎರಡು ಸಾವಿರ ರೂಪಾಯಿ. ಎಲ್ಲ ವಿಧದ ಮದ್ದುಗುಂಡು ಒಂದಕ್ಕೆ ನೂರು ರೂಪಾಯಿ ಘೋಷಿಸಲಾಗಿತ್ತು. ಇನ್ನು ಪಿಸ್ತೂಲ್, ರಿವಾಲ್ವರ್ ಹತ್ತು ಸಾವಿರ ರೂಪಾಯಿಯನ್ನು ಘೋಷಿಸಲಾಗಿತ್ತು. ರಾಕೆಟ್ ಮೂರು ಸಾವಿರ ರೂಪಾಯಿ. ಒಂದು ಕೆಜಿ ಸ್ಫೋಟಕ ವಸ್ತುಗಳಿಗೆ ನಾಲ್ಕು ಸಾವಿರ ರೂಪಾಯಿಯನ್ನ ಘೋಷಿಸಲಾಗಿತ್ತು. ಸ್ಯಾಟಲೈಟ್ ಫೋನ್ ಒಂದಕ್ಕೆ ಇಪ್ಪತ್ತು ಸಾವಿರ ರೂಪಾಯಿಯನ್ನ ಘೋಷಿಸಲಾಗಿತ್ತು. ಒಂದು ಎಕೆ ಫಿಫ್ಟಿ ಸಿಕ್ಸ್, ಮೂರು ಮುನ್ನೂರ ಮೂರು ರೈಫಲ್, ಒಂದು ಹನ್ನೆರಡು ಬೋರ್ ಎಸ್ ಬಿ ಬಿ ಎಲ್, ಒಂದು ಕಂಟ್ರಿ ಮೆಡ್ ಪಿಸ್ತೂಲ್, ಹನ್ನೊಂದು seven point sixty two M M A K ammunitions, ಮುನ್ನೂರ ಮೂರು ಬಂದೂಕಿನ ನೂರ ಮೂವತ್ತ್ಮೂರು ಗುಂಡುಗಳು, ನೂರ ಎಪ್ಪತ್ತಾರು ಜೀವಂತ ಗುಂಡುಗಳ ಪತ್ತೆ. ಈ ಸಂಬಂಧ ಜೈಪುರ್ ಠಾಣೆಯಲ್ಲಿ ಶಸ್ತ್ರಾಸ್ತ್ರ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೊಂಬತ್ತರ ಅಡಿ ಕೇಸ್ ದಾಖಲಾಗಿದೆ. ನಕ್ಸಲರು ಶರಣಾಗತಿಗೂ ಮುನ್ನ ಮೇಗೂರು ಅರಣ್ಯದಲ್ಲಿ ಅಡಗಿಕೊಂಡಿದ್ರು. ಶರಣಾಗುವ ದಿನ ಮೇಗೂರು ಅರಣ್ಯದಲ್ಲೇ ಕೊನೆಯ ಬಾರಿಗೆ ಸಭೆ ನಡೆಸಿದ್ರು. ಶರಣಾಗತಿ ವೇಳೆ ಶಸ್ತ್ರಾಸ್ತ್ರ ಹಸ್ತಾಂತರವಾಗುವ ಬಗ್ಗೆ ದೊಡ್ಡ ಚರ್ಚೆಯಾಗಿತ್ತು. ಕಾಂಗ್ರೆಸ್ ಸರ್ಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಕ್ಸಲ್ ಶರಣಾಗತಿ ಪ್ಯಾಕೇಜ್ ಘೋಷಿಸಿತ್ತು. ಶರಣಾದವರು ತಮ್ಮ ಶಸ್ತ್ರ ಸರ್ಕಾರಕ್ಕೆ ಒಪ್ಪಿಸಿದ್ರೆ ಹಣ ನೀಡುವುದಾಗಿ ಹೇಳಿತ್ತು. ಶರಣಾದ ಆರು ಮಂದಿ ನಕ್ಸಲರಿಂದ ಶಸ್ತ್ರಾಸ್ತ್ರಗಳು ಪತ್ತೆಯಾಗಿವೆ. ಕೊಪ್ಪ ಪೊಲೀಸರು ಹೂತಿಟ್ಟಿದ್ದ ವೆಪನ್ಸ್ ಅನ್ನ ಈಗ ಹೊರತೆಗೆದಿದ್ದಾರೆ. ನಕ್ಸಲರು ಹೂತಿಟ್ಟಿದ್ದ ಶಸ್ತ್ರಾಸ್ತ್ರ ಪತ್ತೆ ಹಚ್ಚಿದ ಕೊಪ್ಪ ಪೊಲೀಸರು. ಕೊಪ್ಪ ತಾಲೂಕಿನ ಮೇಗೂರು ಅರಣ್ಯದಲ್ಲಿ ನಕ್ಸಲರು ವೆಪನ್ಸ್ ಬಚ್ಚಿಟ್ಟಿದ್ರು. ಕೊಪ್ಪ ಠಾಣೆ ಇನ್ಸ್ಪೆಕ್ಟರ್ ಮಂಜುನಾಥ್ ನೇತೃತ್ವದಲ್ಲಿ ಜಪ್ತಿ ಕಾರ್ಯವನ್ನ ಮಾಡಲಾಗಿತ್ತು. ಈ ಒಂದು ಜಪ್ತಿ ಕಾರ್ಯದಲ್ಲಿ ಒಂದು ಎಕೆ ಫಿಫ್ಟಿ ಸಿಕ್ಸ್, ಮೂರು ತ್ರೀ not three rifle, ಒಂದು ಹನ್ನೆರಡು bore S B B L gun, one country made pistol, ಹನ್ನೊಂದು seven point sixty two M M A K ammunitions, three nought three ಬಂದೂಕಿನ ನೂರ ಮೂವತ್ಮೂರು ಗುಂಡುಗಳು, ನೂರ ಎಪ್ಪತ್ತಾರು ಜೀವಂತ ಗುಂಡುಗಳು ಪತ್ತೆಯಾಗಿವೆ. ಈ ಸಂಬಂಧ ಜೈಪುರ ಠಾಣೆಯಲ್ಲಿ ಶಸ್ತ್ರಾಸ್ತ್ರ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೊಂಬತ್ತರ ಅಡಿ ಕೇಸ್ ದಾಖಲಾಗಿದೆ. ಕಾಂಗ್ರೆಸ್ ಸರ್ಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಕ್ಸಲ್ ಶರಣಾಗತಿ ಪ್ಯಾಕೇಜ್ ಘೋಷಿಸಿತ್ತು. ಶರಣಾಗತಿ ವೇಳೆ ಶಸ್ತ್ರಾಸ್ತ್ರ ಹಸ್ತಾಂತರವಾಗದ ಬಗ್ಗೆ ದೊಡ್ಡ ಚರ್ಚೆಯಾಗಿತ್ತು. ಶರಣಾದ ನಕ್ಸಲರು ತಮ್ಮ ಶಸ್ತ್ರವನ್ನ ಸರ್ಕಾರಕ್ಕೆ ಒಪ್ಪಿಸಿದ್ರೆ ಹಣ ನೀಡುವುದಾಗಿ ಹೇಳಿತ್ತು ಕಾಂಗ್ರೆಸ್ ಸರ್ಕಾರ. ಈ ಹಿನ್ನೆಲೆಯಲ್ಲಿ ಈಗ ಕೊಪ್ಪ ಪೊಲೀಸರು ಆರು ಮಂದಿ ನಕ್ಸಲರಿಂದ ಶಸ್ತ್ರಾಸ್ತ್ರಗಳನ್ನ ಪತ್ತೆ ಮಾಡಿದ್ದಾರೆ.